Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಎಗೇಜ್ಮೆಂಟ್ ಇದೆ. ನಮ್ಮ ಭಾವಂದು ಹೆಂಡ್ತಿದು, ತಮ್ಮಂದು. ಅಲ್ಲಿ ರೆಡಿ ಆಗೋಕ್ಕಿದೆ. ಮಕ್ಕಳು ಮಲ್ಕೊಂಡಿದ್ದಾರೆ. ಬೆಂಗಳೂರಿಂದ ನನ್ನ ಮಗಳು ನಿನ್ನೆ ಅಷ್ಟೇ ಬಂದಿದ್ದಾಳೆ. ನಾನು ಬರಲ್ಲ ಅಂತ ಹೇಳ್ತಾ ಇದ್ದಾಳೆ, ಸುಸ್ತಾಗ್ತಿದೆ ಅಂತ. ನೋಡಬೇಕು ಏನು ಮಾಡ್ತಾಳೆ ಅಂತ ನೋಡೋಣ. ಬಂಗಾರಿ, ಓಯ್, ಹಾಯ್, ಗುಡ್ ಮಾರ್ನಿಂಗ್. ಬಂಗಾರಿ, ಎಷ್ಟು ಮಿಸ್ ಮಾಡಿಕೊಂಡೆ ಬೆಂಗಳೂರಲ್ಲಿ ನನ್ನನ್ನು?
ತುಂಬ ಮಿಸ್ ಮಾಡಿಕೊಂಡೆ.
ಏನು ಫಸ್ಟ್ ಮಿಸ್ ಮಾಡ್ಕೊಂಡಿದ್ದು ನೀನು? ಹಾಯ್ ಮಾಡಿ ಎಲ್ಲರಿಗೂ. ಬೆಂಗಳೂರಲ್ಲಿ ಎಲ್ಲೆಲ್ಲಿ ಹೋಗಿದ್ದೆ ಮಗಳೇ?
ಪಾರ್ಕಿಗೆ, ಮಾಲಿಗೆ ಅಷ್ಟೇ.
ಮತ್ತೆ?
ಅಲ್ಲೇ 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 ಸುತ್ತಾಡೋದು. ಅಕ್ಕನ ಕಾಲೇಜಿಗೆ ಹೋಗಿದ್ದೆ.
ಹಾಂ, ಏನಂದರು ಕಾಲೇಜಲ್ಲಿ?
ಅಡ್ಮಿಷನ್ ಮಾಡೋಕ್ಕೋಗಿದ್ದು.
ಅಲ್ಲಿ ಫ್ರೆಂಡ್ಸ್ ಯಾರು ಇರಲಿಲ್ವಾ ಅಕ್ಕಂದು?
ಇದ್ರು.
ಏನಂದರು? ಮಾತಾಡ್ಸಿದ್ರಾ?
ಹ್ಞೂ.
ಮಾತಾಡಲಿಲ್ವಾ?
ಹ್ಞೂ.
ಏಕೆ?
ಗೊತ್ತಿಲ್ಲ.
ಅಕ್ಕ ಪರಿಚಯ ಮಾಡಿಕೊಡ್ಲಿಲ್ವಾ ನನ್ನ ತಂಗಿ ಇದು ಅಂತ?
ಹ್ಞೂ.
ಮಾಡಲಿಲ್ವಾ?
ಹಳೆ ಕಾಲೇಜಲ್ಲಿ ಮಾಡಿದ್ರು, ಯಶು ಅಕ್ಕನ ಜೊತೆ, ಶ್ರುತಿ ಅಕ್ಕನ ಜೊತೆ.
ಅದೇ ಅಕ್ಕನ ಜೊತೆ ಹೇಳಿದ್ದು ನಾನು. ಹಾಂ, ಏನಂದ್ರು ಅಕ್ಕರು?
ಏನೂ ಅಂದಿಲ್ಲ.
ಖುಷಿ ಆಯಿತಾ?
ಹ್ಞೂ.
ನನ್ನ ಮಿಸ್ ಮಾಡ್ಕೊಂಡ್ಯಾ, ಅಪ್ಪನ್ನ, ತಮ್ಮನ್ನ?
ಜಾಸ್ತಿ ಲಡ್ಡುನ.
ಫಸ್ಟ್ ಲಡ್ಡುನ, ಆಮೇಲೆ?
ನಿಮ್ಮನ್ನ.
ಅಯ್ಯೋ, ನನ್ನನ್ನ? ಅಲ್ಲೇ ನೀನು ಬರಲ್ವಾ ಫಂಕ್ಷನಿಗೆ?
ಹ್ಞೂ.
ಏಕೆ?
ನಂಗೆ ಸುಸ್ತಾಗಿದೆ ಅಮ್ಮ.
ಬರಲ್ವಾ?
ಹ್ಞೂ.
ನಾನು ಹೋದ್ಮೇಲೆ ಫೀಲ್ ಮಾಡ್ಕೋಬಾರ್ದು ಅಮ್ಮ ಹೋಯ್ತು ಅಂತ? ನಾನು ಹೋಗಬೇಕಿತ್ತು ಅನ್ಸಿದ್ರೆ ಏನು ಮಾಡ್ತೀಯಾ?
ಸುಮ್ಮನೆ ಇರ್ತೀನಿ.
ಸುಮ್ಮನೆ ಇರ್ತೀಯಾ? ಏನು ಮಾಡ್ತಿದ್ಯಾ?
ಕಾಯಿ ಕಟ್ ಮಾಡ್ತಾ.
ನನ್ನ ಮಗಳು ನೋಡಿ ನನಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾಳೆ. ಚಟ್ನಿ ಮಾಡ್ತೀನಿ ಅಂತ ಕಾಯೆಲ್ಲ ಕಟ್ ಮಾಡ್ತಾ ಇದ್ದಾಳೆ. ಆಗ ಕಾಯಿ ಕಟ್ ಮಾಡೋದು?
ಅಂತ ನಿಮಗೂ ಒಂದು ಕಾಯಿ ಕಟ್ ಮಾಡೋದು ಮುಖ್ಯ.
ನೀನು ಎಷ್ಟು ಮಿಸ್ ಮಾಡಿಕೊಂಡೆ ನನ್ನ?
ತುಂಬ.
ಯಾರನ್ನ ಫಸ್ಟ್ ಮಿಸ್ ಮಾಡಿಕೊಂಡೆ?
ಎಲ್ಲರನ್ನು, ಬಟ್ ಲಡ್ಡು ಸ್ವಲ್ಪ ಜಾಸ್ತಿ.
ಓ, ಚಿಕ್ಕಮ್ಮನಿಲ್ಲ?
ಚಿಕ್ಕಮ್ಮನು.
ನಾನಾ? ನನಗೆ ಅಷ್ಟೇನು ಮಿಸ್ ಮಾಡ್ಕೊಂಡಿಲ್ಲ.
ನಿಮಗೆ ನಿಮ್ಮ ಇದ್ನಲ್ಲ ಅದಕ್ಕೆ.
ಆದರೆ ಒಳಗಡೆ ಬಂದರೆ ತುಂಬ ಹೆಂಗೆ ಆಗ್ತಿತ್ತು ಗೊತ್ತಾ, ಇರೋದೇ ಬೇಡ ಅನಿಸ್ತಿತ್ತು. ನಾನು ಅದಕ್ಕೆ ರೂಪಕರ್ಮಲ್ಲೇ ಕೂತ್ಕೊಂಡಿದ್ದು. ಫುಲ್ ಬೇಗ ಬರೋದು, ಅಡುಗೆ ಮಾಡೋದು, ಹೋಗಿ ಅವ್ರ ಮನೇಲಿ ಹೋಗಿ ಕೂತ್ಕೊಳ್ಳೋದು. ಮಗಳೇ, ಇದೇನು ಹಣ್ಣು ಹೇಳು
ಮಾವಿನ ಹಣ್ಣು.
ನೋಡಿ, ಏನು ಹಣ್ಣಿದು? ಇದೇನು ಹಣ್ಣು?
ಸೀತಾಫಲ.
ಏನು ಹಣ್ಣು? ಮಾವಿನ ಹಣ್ಣು ಇದು. ಫ್ರೆಂಡ್ಸ್ ನೋಡಿ, ಬೆಂಗಳೂರು ಹುಡುಗಿ ಹೇಳ್ತಾ ಇರೋದು, ಇದು ಮಾವಿನ ಹಣ್ಣಂತೆ. ಏನು ಮಗಳೇ,
ಸೀತಾಫಲ.
ಏನು ಹಣ್ಣು ಇದು?
ಸೀತಾಫಲ.
ನಮ್ಮದು ಹಳ್ಳಿ ಹುಡುಗಿ ನೋಡಿ ಬಂತು, ಸೀತಾಫಲ ಅಂತೆ, ಸೀತಾಫಲ. ಫ್ರೆಂಡ್ಸ್, ನಮ್ಮ ಅಕ್ಕ ನೋಡಿ ಮಾಡಿ ತಂದು ಕೊಟ್ಟಿದ್ದಾರೆ ಪುಡಿ. ಅಂದರೆ ಆ ಸಲ ಇತ್ತಲ್ವ, ಅದು ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಮಾಡಿದ್ನೇ ಸ್ವಲ್ಪ ತಂದು ಕೊಟ್ಟಿದ್ದಾರೆ. ಮಸಾಲ ಪೌಡರು, ಹಾಗೆ ಹಪ್ಪಳ ಎಲ್ಲ ತಂದು ಕೊಟ್ಟಿದ್ದಾರೆ. ಇದು ಅವ್ರ ಅಮ್ಮನ ಮನೇಲಿ ಮಾಡಿದ್ದು ಅಂತ ಅನಿಸುತ್ತೆ, ಅವ್ರ ಅಮ್ಮ ತಂದು ಕೊಟ್ಟಿದ್ರಂತೆ. ಎಂಥ ಹಪ್ಪಳ ಇದು?
ಹುರುಳಿಕಾಳು.
ಹುರುಳಿಕಾಳು, ಹುರುಳಿಕಾಳು ಹಪ್ಪಳ ಅಂತ. ಟೇಸ್ಟ್ ಚೆನ್ನಾಗಿದೆ, ಖಾರ ಖಾರವಾಗಿ ಚೆನ್ನಾಗಿದೆ. ಹಾಗೆ ನನ್ನ ಮಗ ನೋಡಿ, ನಮ್ಮ ಅಕ್ಕನ ಮಗ ನನಗೆ ಅಂತ ಡೈರಿ ಮಿಲ್ಕ್ ಕೊಟ್ಟು ಕಳಿಸಿದ್ದಾನೆ. ನಿಜನಾ? ನನಗೆ ಕೊಟ್ಟಿದ್ದ ಅಲ್ವಾ? ಯಾರಿಗೆ ಕೊಟ್ಟಿದ್ದು? ನಿನಗೆ ಕೊಟ್ಟಿದ್ದ? ಮತ್ತು ನಿಮಗೆ ತಂದಿದ್ದೀನಿ ಅಂದೆ.
ಇಲ್ಲ, ನಿಮಗೆ.
ನಿಜನಾ? ನಿಜ ಹೇಳು, ಯಾರಿಗೆ?
ನಿಮಗೆ.
ನನಗೆ ತಂದಿದ್ದ? ಅವನ್ನ ಕೇಳ್ತೀನಿ, ಯಾರಿಗೆ ತಂದಿದ್ದು ಮೌಲ್ಯ?
ನಿಮಗೆ.
ಹೌದಾ? ನನಗೆ ಅಂತಿದೆ, ಸುಳ್ಳ ನಿಜನ ಗೊತ್ತಿಲ್ಲ. ಒಟ್ನಲ್ಲಿ ಸ್ವಲ್ಪ ಓಪನ್ ಮಾಡಿದ್ದಾರೆ.
ಇಲ್ಲ, ತಿಂದೇ ಇಲ್ಲ.
ಮತ್ತಿಲ್ಲಿ ಓಪನ್ ಆಗಿದೆ.
ಬಸ್ಸಲ್ಲಿ ಓಪನ್ ಮಾಡ್ಲಾಕ ತಿನ್ನೋಣ ತಿನ್ನೋಣ ಅಂತ.
ಹಾಂ.
ಇಲ್ಲ, ಮನೇಲೇ ತಿನ್ನಬೇಕು, ಫ್ರಿಜ್ಜಲ್ಲಿಟ್ಟರೆ ತಿನ್ನಬೇಕು ಅಂತ ಹಂಗೆ ತೆಗೆದು ಬಂದಿದ್ದೆ.
ಫ್ರೆಂಡ್ಸ್, ನನ್ನ ಮಗನ ಫೋಟೋ ನೋಡಿ, ಬರ್ತಡೇಗೆ ಮಾಡಿಸಿದ್ದು ಅಂತ ಅದನ್ನು ತಂದು ಅಡುಗೆ ರೂಮಲ್ಲಿ ಹಾಕ್ಕೊಂಡಿದ್ದಾರೆ ನಮ್ಮ ಮನೆಯವರು. ಫ್ರೆಂಡ್ಸ್, ಹಾಗೆ ಟೈಮ್ ಆಗಿದೆ 8:30. ಇವಾಗ ಸ್ನಾನ ಮುಗಿಸ್ಕೊಂಡು ರೆಡಿ ಆಗ್ತೀನಿ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವನು ಹೇಳ್ಬೇಕು. ನಾನು ಅವನು ಹೇಳೋಷ್ಟೊತ್ತಿಗೆ ಸ್ನಾನ ಮುಗಿಸ್ಕೊಬಿಡ್ತೀನಿ. ಅಂದರೆ ತಲೆಗೆಲ್ಲ ಎಣ್ಣೆ ಹಚ್ಕೊಬಿಟ್ಟಿದ್ದೀನಲ್ವ, ಮತ್ತೆ ಒಣಗಲ್ಲ. ಹಾಗಾಗಿ ನಾನು ಹೋಗಿ ಸ್ನಾನ ಮಾಡ್ಕೊತೀನಿ. ತಿಂಡಿ ದೋಸೆ ಇಟ್ಟಿದೆ, ದೋಸೆ ಉಯ್ಕೊಳ್ಳೋಣ ಅಂತ ಹೇಳಿದ್ದೇನೆ. ನನ್ನ ಮಗಳು ಚಟ್ನಿ ಮಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಅವನು ಹೇಳೋದ್ರೊಳಗೆ ಎದ್ಬಿಟ್ರೆ ಮತ್ತು ಅವನ್ನ ನೋಡ್ಕೊಳ್ಳೋದೇ ಆಗಿಬಿಡುತ್ತೆ. ನಾನು ಬೇಗ ಸ್ನಾನ ಮುಗಿಸ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಇವಾಗ ಹೊರಟು ರೆಡಿ ಆಗಿದ್ದೀವಿ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ಹೋಗ್ತಾ ಇರೋದು. ಮಕ್ಕಳೆಲ್ಲ ಮನೇಲಿದೆ, ಹೊರಡಿಸಿದ್ದೆ ಅಷ್ಟೊತ್ತಿಗೆ, ಬೇಡ ಅವರೆಲ್ಲ ಇರ್ತಾರಲ್ಲ ಅಂಥೇಳಿ ಬಿಟ್ಟೋಗೋಣ ಅಂತ ನಮ್ಮ ಅತ್ತೆ ಇದ್ದರು ಅಂತ ಬಿಟ್ಟು ಇವಾಗಷ್ಟೇ ಬಂದ್ವಿ. ಇವರು ನೋಡಿ ನಮ್ಮ ಅತ್ತಿಗೆ ಇಬ್ಬರು ಮಕ್ಕಳು, ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ನಮ್ಮ ಅಮ್ಮ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಒಂದು ಫಂಕ್ಷನಲ್ಲೇ ಅಲ್ವಾ, ಎಲ್ಲ ಒಟ್ಟಿಗೆ ಸೇರಿಕೊಂಡು ಖುಷಿ ಆಯಿತು. ಹಾಗೆ ಎಂಗೇಜ್ಮೆಂಟು ಚೆನ್ನಾಗಾಯಿತು. ಎಲ್ಲ ಮುಗಿಸ್ಕೊಂಡು ಮನೆಗೆ, ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟೆ. ಇವಾಗಷ್ಟೇ ಜಸ್ಟ್ ಮನೆಗೆ ಬಂದೆ, ಶಾಪಿಗೆ ಹೊರಡಬೇಕು ಇವಾಗ. ಫ್ರೆಂಡ್ಸ್, ಇವಾಗ ಫಂಕ್ಷನ್ ಎಲ್ಲ ಮುಗಿಸಿ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ಅಂಗಡಿಗೆ ಬಂದಿದ್ದೀನಿ. ಅಂದರೆ ಸ್ವಲ್ಪ ಬ್ಯುಸಿ ಇತ್ತು, ಅಂದರೆ ಬಟ್ಟೆ ಎಲ್ಲ ಬೇಗ ಕೊಡೋಕ್ಕಿತ್ತು, ಅದಕ್ಕೋಸ್ಕರ ಬಂದೆ. ಸುಸ್ತಾಗಿತ್ತು, ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅರ್ಜೆಂಟ್ ಇರೋದ್ರಿಂದ ಈಗ ಶಾಪಿಗೆ ಬಂದಿದ್ದೀನಿ. ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ, ಖುಷಿ ಆಯಿತು. ನಾವು ಬೇಗ ಬಂದ್ವಿ, ಅಂದರೆ ಮಕ್ಕಳನ್ನೆಲ್ಲ ಬಿಟ್ಟೋಗಿದ್ವಿ ಅಲ್ವಾ, ಹಾಗಾಗಿ ಬೇಗ ಬಂದ್ವಿ. ಅವರೆಲ್ಲ ಇದ್ದರು ಅಲ್ಲೇ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. Thank you.